ಒಂದು ನಮ್ರ ವಿನಂತಿ. ನಮ್ಮ ಕ್ಲಬ್ಬಿನ ಮಹಿಳೆಯರು ಮಹಿಳಾ ದಿನಾಚರಣೆಯ ಅಂಗವಾಗಿ ಒಂದು ವಿಶಿಷ್ಟ ಕಾರ್ಯಕ್ರಮವನ್ನು ನೀಡುತ್ತಿದ್ದಾರೆ. ಈ ಸುಮಂಗಲಿಯರ ಪ್ರಶ್ನೆಗಳನ್ನು ಸಾವಧಾನವಾಗಿ ಚಿತ್ತವಿಟ್ಟು ಕೇಳಿ. ಅವರ ಪ್ರಶ್ನೆಗಳಿಗೆ ಶತಮಾನಗಳಿಂದ ಉತ್ತರ ದೊರೆತಿಲ್ಲ. ಹೆಣ್ಣಿನ ಮನದಾಳದ ಈ ನೋವನ್ನು ಅಜ್ಞಾತ ಮರಾಠಿ ಕವಿ ಅತ್ಯಂತ ಮಾರ್ಮಿಕವಾಗಿ ನಿರೂಪಿಸಿದ್ದಾರೆ. Vasudev Kulkarni ಯವರು ಅದನ್ನಾಧರಿಸಿ ಬರೆದ ಕವನ ನಿಮ್ಮ ಹೃದಯವನ್ನು ತಟ್ಟುವುದರಲ್ಲಿ ಸಂದೇಹವಿಲ್ಲ. ಶಾಂತಚಿತ್ತರಾಗಿ ಆಲಿಸಿ, ವೀಕ್ಷಿಸಿ ನಮ್ಮ ಕಾರ್ಯಕ್ರಮ ಅವಳ ಪ್ರಶ್ನೆ. ನೀವು ನನ್ನ ಬದುಕಲ್ಲಿ ಬಂದಾಗಿನಿಂದ ಒಂದು ಪ್ರಶ್ನೆ ಯಾವಾಗಲೂ ನನ್ನನ್ನು ಕಾಡುತ್ತಿದೆ, ಇದು ಏಕೆ ಹೀಗೆ ಎಂದು. ಜನಮಾನಸ ಕೂಡ ಖುಷಿಯಿಂದ ಒಪ್ಪಿದೆ, ಇದು ಸರಿ ಎಂದು. ಆದರೆ ನನ್ನದೊಂದು ಪ್ರಶ್ನೆ, ನನ್ನ ಮೇಲೆ ನಿಮಗೆ ಅಧಿಕಾರವಿದೆ? ನನ್ನ ಮೇಲೆ, ನನ್ನಂಗದ ಪ್ರತಿ ಭಾಗದ ಮೇಲೂ ನಿಮ್ಮದೇ ಛಾಪು. ನನ್ನ ಸುಂದರ ಕೇಶರಾಶಿಯ ಮಧ್ಯೆ ಇರುವ ಬೈತಲೆ ನನ್ನದು, ಆದರೆ ಅದರಲ್ಲಿರುವ ಸಿಂಧೂರ ನಿನ್ನದು. ಹರವಾದ ಹಣೆ ನನ್ನದು, ಅದರಲ್ಲಿ ಮಿನುಗುವ ಕುಂಕುಮ ನಿನ್ನ ಹೆಸರಿನದು. ಮುತ್ತೈದೆ ನಾನು, ಅದಕ್ಕೆ ನನ್ನ ನೀಲ ನಾಸಿಕದ ಮೂಗುತಿ ಕೂಡ ನಿನ್ನದೇ. ಕೊರಳು ನನ್ನದು, ಕರಿಮಣಿಯಿಂದ ಕಂಗೊಳಿಸುವ ಮಾಂಗಲ್ಯ ನಿನ್ನದು. ಕೈ ನನ್ನದು, ಆದರೆ ಈ ಹಸಿರು ಬಳೆ ನಿನ್ನದು. ಕಾಲು ಬೆರಳು ನನ್ನದು, ಕಡಗ ಕಾಲುಂಗುರ ನಿನ್ನಿರುವಿನ ಸಂಕೇತ. ವಟ ಸಾವಿತ್ರಿ ವ್ರತ ನನ್ನದು, ಆದರೆ ಅದರ ಫಲ ನಿನ್ನದು. ಹಿರಿಯರಿಗೆ ಆದರದಿಂದ ನಮಿಸುವೆ ನಾನು. ದೀರ್ಘ ಸುಮಂಗಲಿ ಭವ ಎಂಬ ಆಶೀರ್ವಾದ ಯಾರಿಗೂ ತಿಳಿಯುತ್ತಿಲ್ಲ. ಅಡಿಯಿಂದ ಮುಡಿಯವರೆಗೆ ನಿನ್ನನ್ನೇ ಹಾಸಿ ಹೊದ್ದಿರುವೆ. ಇಲ್ಲಿಗೆ ಮುಗಿಯಲಿಲ್ಲ. ಮನೆ, ಮಕ್ಕಳು, ಸಂಸಾರ ನನ್ನ ಜವಾಬ್ದಾರಿ. ಮನೆಯ ಹೊರಗಡೆ ನೇತಾಡುತ್ತಿದೆ ನಿನ್ನ ಹೆಸರಿನ ಬೋರ್ಡು. ನನ್ನ ತವರಿನಲ್ಲೇ ಬಿಟ್ಟು ಬಂದ ನನ್ನ ಹೆಸರು. ಹೊಸ ಹೆಸರಿಗೆ ಜೋಡಿಸಿದ್ದು ನಿನ್ನ ಹೆಸರು, ನಿನ್ನ ಅಡ್ಡ ಹೆಸರು. ನನ್ನದೇನಿದೆ ಹೇಳು? ಕೊನೆಯ ಪ್ರಶ್ನೆ. ಗರ್ಭ ನನ್ನದು, ರಕ್ತ ನನ್ನದು, ಉಣಿಸಿದ ಎದೆಹಾಲು ಆದರೂ ಮಗುವಿನ ಮುಂದೆ ನಿನ್ನದೇ ಹೆಸರು. ಇಲ್ಲ ಅಭ್ಯಂತರ, ತಕರಾರು, ಹೀಗೆ ಕೇಳಿದೆ ಎಂದು ಕೋಪವೂ ಬೇಡ. ನಿಮ್ಮ ಹತ್ತಿರ ನನ್ನದು ಎನ್ನುವುದು ಏನಾದರೂ ಇದೆಯಾ? ಇದ್ದರೆ ನೀವಾದರೂ ಹೇಳಿ. ನಮಸ್ಕಾರ. ಪ್ರೇಕ್ಷಕರಲ್ಲಿ ಒಂದು ನಮ್ರ ವಿನಂತಿ.